ಕಲಬುರಗಿ ಜಿಲ್ಲೆ ಹಾಗೂ ಚಿತ್ತಾಪುರ ತಾಲೂಕಿನಲ್ಲಿ ಬಿಜೆಪಿ ಕಾರ್ಯಕರ್ತರು ಸಕ್ರಿಯವಾಗಿ ಕೆಲಸ ಮಾಡುತ್ತಿರುವುದನ್ನು ಸಹಿಸದ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಪೊಲೀಸ್ ಇಲಾಖೆ ಮೂಲಕ ಬಿಜೆಪಿ ಕಾರ್ಯಕರ್ತರ ಶಕ್ತಿ ಕುಂದಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಬಿಜೆಪಿ ತಾಲೂಕಾ ಅಧ್ಯಕ್ಷ ನೀಲ್ಕಂಠ ಪಾಟೀಲ್ ಆರೋಪಿಸಿದರು. ಚಿತ್ತಾಪುರ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಪ್ರಶ್ನಿಸಿದರೆ ಅವರ ವಿರುದ್ಧ ಸುಳ್ಳು ಕೇಸ್ಗಳನ್ನು ದಾಖಲಿಸಿ ಅವರಿಗೆ ಮಾನಸಿಕವಾಗಿ ಕುಗ್ಗುವಂತೆ ಮಾಡುತ್ತಿದ್ದಾರೆ. ಬಿಜೆಪಿ ಕಾರ್ಯಕರ್ತರು ಇಂತಹ ಸುಳ್ಳು ಹಾಗೂ ಗೊಡ್ಡು ಬೆದರಿಕೆಗಳಿಗೆ ಅಂಜುವುದಿಲ್ಲ ಎಂದು ತಿಳಿಸಿದರು.
ಹಾಕ್ಸಿದೆವು. ಡಾಕ್ಟರ್ಗಳು ಇರಲಿಲ್ಲ. ಇಷ್ಟು ಇಷ್ಟು ಕೇಳಿರ್ತಾರೆ ಅವರು. ಇಲ್ಲ ಸಲ್ಲದೆಲ್ಲ ಆರೋಪ ಮಾಡಿ ಒಂದು ಎಂಟು ಒಂಬತ್ತು ಮಂದಿ ಮೇಲೆ ಕೇಸ್ ಮಾಡ್ಯಾರ. ಇವತ್ತು ನೋಡ್ರಿ, ಇವತ್ತು ಮೂರು ಸಲ, ಎರಡು ಸತಿ ನೋಟಿಸ್ ಕಳ್ಸ್ಯಾರ ಪೊಲೀಸರು. ಮನಿಗೆ ಕಳ್ಸ್ಯಾರ, ಸ್ಟೇಷನ್ ಬಂದು ಭೇಟಿಯಾರ ಅಂತ. ಆಂಟಿಸಿಪೇಟರಿ ಬೇಲ್ ತೊಗೊಂಡೇವ್ರಿ. ಈಗ ರೆಗ್ಯುಲರ್ ಬೇಲ್ ಸಲ ಈಗ ಇಲ್ಲಿ ತಿರುಗಾಡತ್ತೀವಿ. ಇಲ್ಲಿ ಚಿತ್ತಾಪುರ ತಾಲೂಕು, ಚಿತ್ತಾಪುರದಾಗ ಒತ್ತಾಯವಾಗಿ ಪೊಲೀಸರು. ಈಗ ಯಾರು ಇರಲಿಲ್ಲ, ಇವ್ರಂತೂ ಇದ್ರೊಳಗೆ ಇರಲಿಲ್ಲ. ಇವ್ರ ಹೆಸರನ್ನ ಹಾಕ್ಬಿಟ್ರೆ ಇವರು ಬೈದಾರ ಅಂತ ಹಾಕ್ಯಾರ. ಇವ್ರಿಗೂ ನೋಟಿಸ್ ಕಳ್ಸ್ಯಾರ. ವೀರಣ್ಣ ಯಾರಿ ಅಂತ, ಇವ್ರು ವಾಡಿ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರು. ಇನ್ನೊಂದು ಇಬ್ಬರು ಮೂರು ಮಂದಿ ಅವರು ಅಲ್ಲಿ ಜಾಗದಾಗೆ ಇರಲಿ, ಅವ್ರ ಹೆಸರು ಹಾಕ್ಯಾರ. ಈಗ ಏನಂತಾರೆ, ಇನ್ನೊಂದು ಏಳೆಂಟು ಮಂದಿ ಹೆಸರು ಕೊಡು ಅಂತಾರೆ. ಈಗ ಹಾಕಿ ಯಾರ್ದ ಯಾರ್ದ ಹೆಸರು ಕೊಡು ಅಂತ ಹೇಳತ್ತಾರೆ. ಸೊ ಈಗ ಯಾರ ದಬ್ಬಾಳಿಕೆ ಅದನ್ನು ಯಾರ್ದು ಇದು ಇದ್ರಲಿಂತ ಇವ್ರು ಮಾಡ್ಲತ್ತಾರ ತಿಳಿಯಲಾಗ್ಯದ್ರಿ. SP ಅವರೇ ಖುದ್ದು ಅಂದ್ರು, ಇದ್ರ ಮೇಲೆ ಏನು ಕೇಸ್ ಮಾಡಲ್ಲ, ಏನು ಮಾಡಲ್ಲ. ಅದ್ರೇನು ಮಣಿಕಂಠನ ಮೇಲೆ ಅದ, ಅದು ಒಂದು ಅದ, A1 ಅದ. ಅವ್ರು ಅದು ಅವ್ರ ಮೇಲೆ ಏನು ತೊಗೊಂಡ್ರೆ ಆ್ಯಕ್ಷನ್ ತೊಗೊಂಡ್ರು. ಅವ್ರು ಆಲ್ರೆಡಿ ಬೇಲ್ ತೊಗೊಂಡ್ರು. ನಮ್ಗೆ ಯಾರೂ ಗೊತ್ತಿಲ್ಲ, ಆಲ್ರೆಡಿ ನೋಟಿಸ್ ಕಳ್ಸಿದ್ರು ಮನೆಗೆ. ಮತ್ತೆ ಅರ್ಧದಲ್ಲಿಂತ ಹೋಗಿ ಆಂಟಿಸಿಪೇಟರಿ ಬೇಲ್ ತೊಗೊಂಡು ಈಗ ಅದಾದ್ಮೇಲೆ ರೆಗ್ಯುಲರ್ ಬೇಲ್ ಸಲಕ್ಕೆ ಈಗ ತಿರುಗಾಡ್ಲತ್ತಾರ.
ಈ ಸಂದರ್ಭದಲ್ಲಿ ವಾಡಿ ವಲಯದ ಅಧ್ಯಕ್ಷ ವೀರಣ್ಣ ಯಾರಿ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು ಇದ್ದರು. MD Mashak, ONSPOT News, Chittapur.
Navajeevan Blood Centre, Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ SDP, PRP, RDP, FFP, platelets 24x7 ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಓಲ್ಡ್ RTO ಕಚೇರಿ, ASM ಆಸ್ಪತ್ರೆ ಹತ್ತಿರ, ಕಲಬುರಗಿ. Mobile number 8147796454 ಮತ್ತು 08472240066, 24066.